ನನಗೆ ಅನ್ಸೋದು ಅಂದರೆ ನನಗೆ ಡಿ ಬಾಸ್ದು ಇದು ಮಾಡಬೇಕು ಅಂತ, ಬಯೋಪಿಕ್ ಮಾಡಬೇಕು ಅಂತ. ಸಂಜು ಬಂತು ಗೊತ್ತಾ ನಿಮಗೆ, ಸಂಜಯ್ ದತ್ ಅವ್ರದ್ದು, ಆ ಥರ ಒಂದು ಬಯೋಪಿಕ್ ಮಾಡಬೇಕು ಅಣ್ಣಂದು ಅಂತ ನನಗೆ ಪರ್ಸ್ನಲಿ ಇಷ್ಟ. ನೋಡೋಣ, ಅದು ಟೈಮ್ ಆಗ್ಬಿಟ್ಟು ಬಂದರೆ 100% 2-3 ವರ್ಷ ಆದ್ರೂ ಪರವಾಗಿಲ್ಲ.
ಮತ್ತೆ ಬಾಡಿ ಟ್ರಾನ್ಸ್ಫಾರ್ಮೇಶನ್.
ಯಾವ ಸಿನಿಮಾನು ಮಾಡದೆ 2-3 ವರ್ಷ ಒಂದೇ ಸಿನಿಮಾ ಮಾಡ್ತೀನಿ.
ಅದೇ ಮತ್ತೆ ಮೆಜೆಸ್ಟಿಕ್.
ಮತ್ತೆ ಮೆಜೆಸ್ಟಿಕ್ ಇಂದ ಪ್ರಾಪರ್ ಸಂಜು ಪಿಕ್ಚರ್ ತರ ಆ ಥರ ಒಂದು ಮಾಡಬೇಕು ಅಂತ ಡ್ರೀಮ್ ರೋಲ್ ಅಂತ ಗೊತ್ತಾ?
ಇವಾಗ
ಬಲದಲ್ಲಿ ಭೀಮ, ತಾಳ್ಮೆಯಲ್ಲಿ ರಾಮ, ಕೋಪದಲ್ಲಿ ವ್ಯಾಘ್ರನಿಗಿಂತ ಜಾಸ್ತಿ ನನ್ನ ಗಜರಾಮ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶವಂತ್. ಇವತ್ತು ನನ್ನ ಜೊತೆ ಒಬ್ರು ಗೆಸ್ಟ್ ಇದ್ದಾರೆ. ಇವರು ಬಲದಲ್ಲಿ ಭೀಮ, ತಾಳ್ಮೆಯಲ್ಲಿ ರಾಮ, ಗಜರಾಮ. ಇವತ್ತು ನನ್ನ ಜೊತೆ ಇರುವಂತದ್ದು Rajvardhan ಅವರು. ಸೊ ಮಾತಾಡ್ಸೋಣ, ಫಸ್ಟ್ welcome ಮಾಡೋಣ. ಸರ್ ನಮಸ್ತೆ.
ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ.
ಓಕೆ, ತಾಳ್ಮೆಯಲ್ಲಿ ರಾಮ, ಬಲದಲ್ಲಿ ಭೀಮ, ಗಜರಾಮ ಆಗಿ ಮತ್ತೆ ನಮ್ಮನ್ನ ಎಂಟರ್ಟೈನ್ ಮಾಡಕ್ಕೆ ಬರ್ತಾ ಇದ್ದೀರಾ.
ಹೌದು,
ಸೊ ಹಿಂಗ್ ಅನಿಸ್ತಾ ಇದೆ? ಆ ಒಂದು ಎಕ್ಸೈಟ್ಮೆಂಟ್ ಇದೆಯಾ?
ಖುಷಿ ಇದೆ. ಇನ್ನೇನು ರಿಲೀಸ್ಗೆ ಕೆಲವೇ ದಿನಗಳಿದೆ. 2 ವರ್ಷದ ಶ್ರಮ, ರಿಸಲ್ಟ್ ಸ್ಕ್ರೀನ್ ಮೇಲೆ ನೋಡೋಕ್ಕೆ ಕಾಯ್ತಾ ಇದ್ದೀನಿ. ಮೈನ್ ನಮ್ಮ ಗಜರಾಮ ಸಿನಿಮಾನ ಅವಾಗ್ಲಿಂದನೂ ಎಕ್ಸ್ಪೆಕ್ಟೆಡ್ ಮೂವಿ ಅಂತ ಎಲ್ಲ ಪ್ರತಿಯೊಂದು ಇಂಟರ್ವ್ಯೂಲು ಹೇಳ್ಕೊಂಬರ್ತಾ ಇದ್ದೆ. ಸೊ ಹಾಗೇ ಬಂದಿದೆ ಕೂಡ, ತುಂಬ ಚೆನ್ನಾಗಿ ಬಂದಿದೆ. ಸೊ ತುಂಬ ಬ್ಯಾಡ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ.
ಓಕೆ, ಸೊ ನಿಮ್ಮ ಒಂದು ಕತೆಗಳ ಆಯ್ಕೆ ಒಂದಷ್ಟು ವೇರಿ ಆಗ್ತಾ ಇದೆ. ಫಸ್ಟು ಬೇರೆ ಥರನೇ ಒಂದು ಡೆಬ್ಯೂ ಮಾಡ್ತೀರಾ, ಲವ್ ಸ್ಟೋರಿ ಮಾಡ್ತೀರಾ, ಆಕ್ಷನ್ ಅಂಡ್ ರೆಸ್ಲರ್. ಸೊ ಚೆನ್ನಾಗಿದೆ ನಿಮ್ಮ ಕತೆಗಳ ಆಯ್ಕೆ. ಸೊ ಆ ಒಂದು ಆಯ್ಕೆ ಆಮೇಲೆ ಕತೆಗಳು ಚೂಸ್ ಮಾಡ್ಬೇಕಾದ್ರೆ ಒಂದು ಅನ್ಸಿರುತ್ತಾ, ನೆಕ್ಸ್ಟ್ ಈ ತರ ಮಾಡ್ಬೇಕು, ಈ ತರ ಮಾಡ್ಬೇಕು ಅಂತ, ಇಲ್ಲ ಸುಮ್ಮನೆ ಕತೆಗಳ ಬರ್ತಾ ಹೋಗ್ತಾ
ಇಲ್ಲ ಇಲ್ಲ ಇಲ್ಲ, ಹಾಗೆ ನೋಡೋಕೆ ಹೋದ್ರೆ ವಾರಕ್ಕೆ 1-2 ಸಿನಿಮಾ ಕತೆಗಳು ಕೇಳ್ತಾನೆ ಇರ್ತೀವಿ. ಮಂತ್ಲಿ ಒಂದು ಮಿನಿಮಮ್ 2, 3, 4 ಕತೆಗಳಾಗುತ್ತೆ. ಕೆಲವೊಂದು ಮಾಡೋಕ್ಕಾಗಲ್ಲ, ಕೆಲವೊಂದು ಪ್ರೊಡಕ್ಷನ್ ಹೌಸ್ಗಳ ಸಮಸ್ಯೆ ಇರುತ್ತೆ, ಕೆಲವೊಬ್ರಿಗೆ ನಾವು ಸಪೋರ್ಟ್ ಮಾಡೋಣ ಅನ್ಕೋತೀವಿ, ಬಟ್ ಅವ್ರು ರೆಡಿ ಇರೋದಿಲ್ಲ. ಸೊ ಆ ಥರ ಇರುತ್ತೆ. ತುಂಬ ಹುಡುಕಿ ಒಂದು ಬೆಸ್ಟ್ ಕತೆಗಳಲ್ಲಿ ಒಂದು ಅಂತ ಟೈಮ್ ಕೂಡ ಬರುತ್ತೆ ಅಂತಾರಲ್ಲ, ಒಂದು ಒಳ್ಳೆ ಕತೆ, ಒಳ್ಳೆ ರೈಟರು, ಒಳ್ಳೆ ಪ್ರೊಡಕ್ಷನ್ ಹೌಸು ಎಲ್ಲ ಕೂಡ ಬರುತ್ತೆ. ಆ ಥರ ಕೂಡ ಬಂದಿದ್ದು ನಮ್ಮ ಗಜರಾಮ. ಸೊ ಆರ್ಟಿಸ್ಟ್ಗಳಿಗೆ ಬೇಕಲ್ಲ ಬೇರೆ ಬೇರೆ ಕ್ಯಾರೆಕ್ಟರ್ಸ್, ಪರ್ಫಾರ್ಮೆನ್ಸ್, ನಮ್ಮದು ಪೋರ್ಟ್ಫೋಲಿಯೋಗಳ ಥರ ಆಗಬೇಕು. ಈಗ ಹಿಸ್ಟಾರಿಕಲ್ ತೊಗೊಂಡ್ರೆ ಹಿಸ್ಟಾರಿಕಲ್ ಮಾಡಿದ್ದೀನಿ, ಲವ್ ಬಾಯ್ ಮಾಡಿದ್ದೀನಿ, ರೆಸ್ಲರ್ ಮಾಡಿದ್ದೀನಿ, ಒಂದು ಆ್ಯಕ್ಷನ್ನು ನಾವು ಹಿರಣ್ಯದಲ್ಲಿ ಒಂದು ನೆಗೆಟಿವ್ ಶೇಡ್ ಮಾಡಿದ್ದೆ. ಆ ಥರ ಹೀಗೆ ಪ್ಲ್ಯಾನ್ ಮಾಡ್ತಾ ಇರ್ತೀವಿ, ನೆಕ್ಸ್ಟ್ ಏನು ಮಾಡ್ಬೋದು, ನನ್ನ ಯಾವ ಥರ ಪ್ರೆಸೆಂಟ್ ಮಾಡ್ಕೊಬೋದು ಅಂತ. ಅದಕ್ಕೆ ತಕ್ಕಂಗೆ ಕೂಡ ಬರುತ್ತೆ ಟೈಮು.
ಕರೆಕ್ಟ್ ಕರೆಕ್ಟ್. ಈಗ ಟೈಮ್ ಕೂಡ ಬರುತ್ತೆ. ಆಮೇಲೆ ನೀವು ಅವಾಗಲೇ ಹೇಳಿದ್ರಿ ಪ್ರೊಡಕ್ಷನ್ ಹೌಸ್ಗಳು ಕೂಡ ಅಷ್ಟೇ ಸಪೋರ್ಟ್ ಮಾಡಬೇಕು, ಬರಬೇಕು ಅಂತ. ಬಟ್ press meet ಅಲ್ಲಿ ಇತ್ತೀಚೆಗೆ ತಾನೇ ಹೇಳಿದ್ರಿ ನೀವು, ಸೊ ಈ ಒಂದು ಸಿನಿಮಾ ಆಲ್ಮೋಸ್ಟ್ ಸ್ಟಾಪೇ ಆಗ್ಬೇಕಾಗಿತ್ತು, ಮತ್ತೆ ಅಲ್ಲಿಂದ ಟೇಕ್ ಆಯ್ತು ಅಂತ.
ಇಲ್ಲ, ಅಂದರೆ ಏನು ಅಂದರೆ ಸ್ಟಾಪ್ ಆಗಬೇಕಾಗಿತ್ತು ಅಂತಲ್ಲ, ಸಿನಿಮಾ ಇನ್ನೊಂದು ಸಿನಿಮಾಕ್ಕಿಂತ ಮುಂಚೆ ನಾವು ಸ್ಟಾರ್ಟ್ ಮಾಡಿದ್ವಿ. ಅಂದರೆ ಪ್ರೀವಿಯಸ್ ಬಾಂಡ್ ರವಿ ಅಂತ ನಮ್ಮ ಪ್ರೊಡ್ಯೂಸರು ಇನ್ವೆಸ್ಟ್ ಮಾಡಿದರು. ಆ ಸಿನಿಮಾ ಚೆನ್ನಾಗಾಗಿದ್ದರೆ ಈ ಸಿನಿಮಾ ಇನ್ನೂ ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ರು. ಬಟ್ ಆ ಟೈಮಲ್ಲಿ ಅದು ರಿಲೀಸ್ಲಿ ಮಳೆ ಬಂದು ಸ್ವಲ್ಪ ಅವ್ರು ಅಂದ್ಕೊಂಡಂಗಷ್ಟು ಆಗಲಿಲ್ಲ. ಆ ಪ್ರಾಬ್ಲಮ್ಸ್ಗಳಿತ್ತು. ಆ ಒಂದು ಸಿನಿಮಾ ಸೋತ್ರೆ ಹೇಗಿರುತ್ತೆ ಅಂತ ಎಲ್ಲರಿಗೂ ಗೊತ್ತು, ಅದು ನಮಗಂತೂ ತುಂಬ ಚೆನ್ನಾಗಿ ಗೊತ್ತು. ಆ ಟೈಮಲ್ಲಿ ಹೋಗ್ಬಿಟ್ಟು ನಮ್ಮ ಸಿನಿಮಾನ ನಾವು ಮಾಡೋಣ ಅಂತ ನಾವು ಕೇಳೋಕ್ಕಾಗಲ್ಲ. ಸೊ ಅವತ್ತು ಡಿಸ್ಕಷನಲ್ಲಿ ಆಯಿತು, ಬೇಡ, ಸದ್ಯಕ್ಕೆ ಸ್ಟಾಪ್ ಮಾಡ್ಕೊಳ್ಳೋಣ ಸಿನಿಮಾನ.
ಆಲ್ಮೋಸ್ಟ್ ಅರ್ಧ ಕಂಪ್ಲೀಟ್ ಆಗೋಗಿತ್ತು.
10 ಡೇಸ್ ಆಗಿತ್ತು, ಒಂದು ಶೆಡ್ಯೂಲ್ ಕಂಪ್ಲೀಟ್ ಆಗಿತ್ತು. ಕಬೀರ್ ಅವ್ರ ಪೋರ್ಷನ್ ಎಲ್ಲ ಕಂಪ್ಲೀಟ್ ಆಗಿತ್ತು. ಇನ್ನು ಮಿಕ್ಕಿದ್ದು ಪೆಂಡಿಂಗ್ ಇತ್ತು. ಇನ್ನೂ ಒಂದು 70 days, 60-70 days major action scenes ಅದು ಇದು ಎಲ್ಲ ಇತ್ತು. ಆವಾಗ ಅದನ್ನು ಬೇಡ ಅಂದ್ಕೊಂಡಿದ್ವಿ. ಸೊ ಪ್ರೊಡ್ಯೂಸರು ಅಷ್ಟೇ, ಏನೇ ಕಷ್ಟ ಆದರೂ ಪರವಾಗಿಲ್ಲ ಸರ್, ಸಿನಿಮಾನ ನಾನು ಸ್ಟಾರ್ಟ್ ಮಾಡಿದ್ದೀನಿ, ನಾನು ಎಂಡ್ ಮಾಡಲೇಬೇಕು. ಯಾಕಂದರೆ ಎಲ್ಲರ ಎಫರ್ಟ್ ಇದೆಯಲ್ಲ, ನಮ್ಮದು ಡೈರೆಕ್ಟರ್ದು, ಮ್ಯೂಸಿಕ್ ಡೈರೆಕ್ಟರ್ದು, ಆ್ಯಕ್ಷನ್ ಡೈರೆಕ್ಟರ್ಸ್ಗಳದ್ದು, ಎಲ್ಲರದ್ದು ಕನಸಲ್ವ ಮತ್ತು ಈ ಸಿನಿಮಾ, ಅದಕ್ಕೆ ನಾವು ಮಾಡಲೇಬೇಕು ಅಂದ್ಬಿಟ್ಟು ಪ್ರೊಡಕ್ಷನ್ ಹೌಸ್ ಅಂದರೆ ನಾನು ಏನು ಹೇಳಕ್ಕೆ ಬಂದಿದ್ದು ಅಂದರೆ, ಪ್ರೊಡಕ್ಷನ್ ಹೌಸ್ ಎಷ್ಟು ಪ್ಯಾಷನೇಟ್ ಆಗಿ ನಿಂತಿದ್ದಾರೆ. ಒಂದು ಸಿನಿಮಾ ಹೋದ್ರೂ ಇನ್ನೊಂದು ಸಿನಿಮಾ ಮಾಡ್ತೀನಿ ಅಂತ ಬರ್ತಾರಲ್ಲ, ಅದು ಇವತ್ತಿನ ಟೈಮ್ಗೆ ತುಂಬ ಕಮ್ಮಿ ಜನ. ಸೊ ಆ ಥರದ್ರಲ್ಲಿ ನರ್ಸಿ ಸರ್ ನೀವು ಕ್ಲ್ಯಾಪ್ ಮಾಡಲೇಬೇಕು ಅಂದ್ಬಿಟ್ಟು ನಾನು ಆ ಥರದ್ದು ಹೇಳಿದ್ದು. ಕೆಲವೊಂದು ಇಶ್ಯೂಗಳನ್ನ ಯಾರೂ ಮಾತಾಡೋದಿಲ್ಲ. ಇಂಟರ್ವ್ಯೂಗಳಲ್ಲಿ ಏನಾಗ್ಬಿಡುತ್ತೆ, ಕ್ಯಾಮ್ರಾಮನ್ಗೆ thanks, music director thanks, ಹೀರೋಯಿನಿಗೆ thanks, thanks given program ಆಗಬಾರ್ದು ಅಂತ ನನ್ನ ಪ್ರಕಾರ. ನಾವು ಹೇಳಬೇಕಲ್ಲ, ಪ್ರೆಸ್ ಮೀಟ್ಸ್ಗಳು ನೀವು ಅಷ್ಟೊಂದು ಲಕ್ಷಾಂತರ ರೂಪಾಯಿ ಹಾಕಿ ಮಾಡಿ ನಾವೇನಾರು ಹೇಳಿದ್ರೆ ಅದು ಜನಕ್ಕೆ ಹೋಗೋದು. ಅದಕ್ಕೋಸ್ಕರ ನಾನು ಹೇಳಿದೆ ಅಷ್ಟೇ.
ಎಸ್ ಸರ್, ಈಗ ಇವ್ರು ಪ್ಯಾಷನೇಟ್ ಆಗಿದ್ರು, ಸೊ ಮಾಡಿದ್ರು, ಓಕೆ. ಸೊ ಈಗ ಪ್ಯಾಷನೇಟ್ ಇಲ್ಲ ಅನ್ನೋ ಥರ ಏನಾದ್ರು ಇದ್ದಿದ್ರೆ, ಫಾರ್ ಎಕ್ಸಾಂಪಲ್ ಇದ್ದಿದ್ರೆ, ಈಗ 10 ಡೇಸ್ ಶೂಟ್ ಆಗಿದೆ ಅಂಡ್ ನೀವು ಒಂದಷ್ಟು ಹಾರ್ಡ್ ವರ್ಕ್ ಮಾಡಿದಿರಾ, ಒಬ್ಬ ಕುಸ್ತಿ ಪಟುವ ಕಾರಣಕ್ಕೆ ನಿಮ್ಮದೇ ಆದಂತ ಒಂದು ಬಾಡಿ ಶೇಪ್ ಕೂಡ ಚೇಂಜ್ ಮಾಡ್ಕೊಂಡಿರ್ತೀರಾ. ಅಕಸ್ಮಾತ್ ಆಗಿರ್ಲಿಲ್ಲ ಅಂದಿದ್ರೆ ಇಷ್ಟು ಎಫರ್ಟ್ ಎಲ್ಲ ಕಂಪ್ಲೀಟ್ ಸೊ ಅವಾಗ ಅದು ಆರ್ಟಿಸ್ಟ್ ಸ್ವಲ್ಪ ಒಂಚೂರು ಹಿನ್ನಡೆ ಅಂತ
ಹೋಯ್ತು ಅಷ್ಟೇ, ಸಿಂಪಲ್ ಸಿಂಪಲ್ ಹೋಯ್ತು. ಇಲ್ಲ ಸರ್, ಅದು ತುಂಬ ಜನ ಆರ್ಟಿಸ್ಟ್ಗಳಿಗೆ ಆ ಥರ ಆಗಿರುತ್ತೆ. ನೀವು ಎಷ್ಟೋ ಜನ ಹೀರೋಗಳನ್ನ ತಗೊಳ್ಳಿ, ನಿಂತಿರೋ 4-5 ಸಿನಿಮಾಗಳಿರುತ್ತೆ ಅವ್ರ ಹತ್ರ. ಅಂದರೆ ಸ್ಟಾರ್ಟಿಂಗಲ್ಲಿ ಬರೋ ಜೋಶು ಎಂಡಿಂಗ್ವರೆಗೂ ಇರೋದಿಲ್ಲ. ಏನೋ ಮಿಸ್ಕಮ್ಯುನಿಕೇಷನಲ್ಲಿ ಬಂದು ಸಿನಿಮಾ ಸ್ಟಾರ್ಟ್ ಮಾಡ್ತಾರೆ, ಏನೋ ಜೋಶಲ್ಲಿರುತ್ತೆ, ಬಟ್ ಅದು ಆಗಲ್ಲ. ಇದನ್ನು ತೆರೆ ಮೇಲೆ ನೋಡಿ ನಮಗೆ ಪ್ರಾಬ್ಲಮ್ ಆಗೋಕ್ಕೆ ಬದಲು ಇಲ್ಲೇ ಬಿಟ್ಬಿಡೋಣ ಅಂತ ಬಿಟ್ಬಿಟ್ಟಿರ್ತೀವಿ. ಸೊ ಏನೂ ಮಾಡೋಕ್ಕಾಗಲ್ಲ, ಎಫರ್ಟ್ಗಳು ಹೋಗುತ್ತೆ. ಒಂದೊಂದು ಸಾರಿ ರಾಂಗ್ ಸ್ಟೆಪ್ ಗೊತ್ತಿದ್ದು ಇಟ್ಟಿರ್ತೀವಿ, ಏನೂ ಮಾಡೋಕ್ಕಾಗಲ್ಲ. ಸೊ ಆ ಥರ ಸಿನಿಮಾಗಳು ಸ್ಟಾಪ್ ಆಗಿಬಿಡುತ್ತೆ. ನೇಚರ್ ಸಪೋರ್ಟ್ ಮಾಡಲ್ಲ ಅದಕ್ಕೆ.
ಎಸ್, ಅಂಡ್ ಕೆಲವೊಂದು ಸಿನಿಮಾಗಳು ಇವಾಗ ನಾವು ಏನೋ ಒಂದು ಅನ್ಕೊಂಡಿರ್ತೀವಿ, ಈ ತರ ಒಂದು ಟ್ರೈ ಮಾಡಿದೀವಿ, ಇದು ಚೆನ್ನಾಗಿ ಆಗ್ಬೋದು ಅಂತಾನೆ ಅನ್ಕೊಂಡು ಸಿನಿಮಾ ಮಾಡಿರ್ತೀವಿ. ಅದು ಆಗದೆ ಇದ್ದಾಗ ಸಿನಿಮಾಗಳು ಓಕೆ, ನಮ್ ಟ್ರೈ ಎಲ್ಲೋ ಒಂದು ಫೇಲ್ಯೂರ್ ಆಯ್ತು ಅಂತ ಅನಿಸ್ತಾ, ಇಲ್ಲ ಮತ್ತೆ ಅದೇ ತರ ಮಾಡಕ್ ಹೋದ್ರೆ ಸರಿ ಆಗಲ್ಲ ಅಂತ ಏನಾದ್ರು ಅನ್ಸಿದ್ದು?
ಇಲ್ಲ ಇಲ್ಲ, ಅಂದರೆ ಏನಾಗತ್ತೆ ಅಂದರೆ ಆರ್ಟಿಸ್ಟಾಗಿ ನಾವು ಯಾವತ್ತೂ ಗೆಲ್ತೀವಿ. ನನಗೆ ಬೇಕಾಗಿರೋದು ಆಡಿಯನ್ಸ್ನ ಎಂಟರ್ಟೈನ್ ಮಾಡಬೇಕು, ವಿಜಿಲು ಚಪ್ಪಾಳೆ ಬೇಕು, ನನ್ನದು. ಬಟ್ ಆರ್ಟಿಸ್ಟಾಗಿ ನಾವು ಗೆದ್ದಿರ್ತೀವಿ ಯಾವತ್ತೂ. ಪಬ್ಲಿಸಿಟಿ ವೈಸಲ್ಲಿ ಸೋತಿರ್ತಾರೆ. ಸಿನಿಮಾ ಯಾವತ್ತೂ ಸೋಲಲ್ಲ, ಅದನ್ನು ಪಬ್ಲಿಸಿಟಿ ಮಾಡದೆ ಸಾಯಿಸ್ತಾರೆ.
ಸೊ ಅದೊಂದು ಪ್ರಾಬ್ಲಮ್. ಇವತ್ತು ತುಂಬ ಜನಕ್ಕೆ ಏನಿದೆ ಅಂದರೆ 4 ಕೋಟಿ 5 ಕೋಟಿ ಖರ್ಚು ಮಾಡಿರ್ತಾರೆ, ವರ್ಷಾನುಗಟ್ಲೆ ಸಿನಿಮಾ ಮಾಡ್ತಾರೆ, ಸಿಕ್ಕಾಪಟ್ಟೆ ಲ್ಯಾಗ್ ಆಗಿರುತ್ತೆ ಸಿನಿಮಾ, ಟೀಮ್ಗಳಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು, ಅಲ್ಲಿ ಬರಲ್ಲ, ಇವ್ರು ಬರಲ್ಲ, ಅದು ಬರಲ್ಲ, ಇದು ಬರಲ್ಲ ಅನ್ನೋ ಥರ ಆ ಥರದ್ದು ಪ್ರಾಬ್ಲಮ್ಸ್ಗಳು ತುಂಬ ಇರುತ್ತೆ. ಎಂಡ್ ಆಫ್ the day ನೀವು ನಂಬಲ್ಲ, ಒಂದು 2 ಲಕ್ಷ 3 ಲಕ್ಷನೂ ಖರ್ಚು ಮಾಡಲ್ಲ ಅವ್ರು ಆ ರಿಲೀಸ್ಗೆ. ಅದೇ ರೀಸನ್ಗೋಸ್ಕರ ವಾರಕ್ಕೆ 5 5 7 7 ಸಿನಿಮಾಗಳು ರಿಲೀಸ್ ಆಗೋದು. ನಮಗೆ ಗೊತ್ತಿರಲ್ಲ ನಮ್ಮ ಜೊತೆ ಯಾವ ಸಿನಿಮಾ ಹೆಸರು ಇದಕ್ಕೆ, ಆ ಟೈಟಲೇ ಕೇಳಿರಲ್ಲ ನಾವು. ಸೊ ಇನ್ನು ಜನ ಹೆಂಗೆ ಬರ್ತಾರೆ ಅದಕ್ಕೆ? ಪಬ್ಲಿಸಿಟಿನೇ ಮಾಡಿದೆ. ಸೊ ಅವ್ರದ್ದು ಎಫರ್ಟ್ಗಳೇ ಅಲ್ವಾ, ಅವ್ರದ್ದು 1 ಇಯರ್ ಎಫರ್ಟ್ ಇರುತ್ತೆ, 2 ಇಯರ್ಸ್ ಎಫರ್ಟ್ ಇರುತ್ತೆ. ಆ ಸಿನಿಮಾನೇ ನಂಬ್ಕೊಂಡು ನಾನು ಜೀವನ ಕಟ್ಕೊಂಡು ನಾನು ಇಂಡಸ್ಟ್ರಿಲಿ ಸ್ಟಾರ್ ಆಗ್ತೀನಿ ಅಂತ ಆ ಹೀರೋನು ಕಷ್ಟಪಟ್ಟಿರ್ತಾನೆ. ನಾಲೆಡ್ಜ್ ಇರಲ್ಲ ತುಂಬ ಜನಕ್ಕೆ, ನಾಲೆಡ್ಜ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಆದರೆ ಪಬ್ಲಿಸಿಟಿ ವೈಸಲ್ಲಿ ಸೋಲ್ತಾರೆ.
ನಿಮ್ಮ ಸಿನಿಮಾಗಳ ಲಿಸ್ಟ್ ಎಲ್ಲ ಅದ್ರ ಹಂಗಾಗಿದೆ ಅಂತ ಅನ್ಸುತ್ತಾ?
ಆಗಿರತ್ತೆ ಸರ್, ಆಗಿರುತ್ತೆ. ಎಲ್ಲದು ತುಂಬ ಚೆನ್ನಾಗಾಗಿದೆ, ನಾವು ಸ್ಟಾರು ಅಂತ ಏನು ಹೇಳೋಕ್ಕೋಗಲ್ಲ, ನಮಗೂ ಅನುಭವ ಇದೆ. ಬಟ್ ಫ್ರೆಂಡ್ಸ್ಗಳಿದಾರಲ್ಲ ಮೀಡಿಯಾದಲ್ಲಿ, ಎಲ್ಲ ಕಡೆ ಫ್ರೆಂಡ್ಸ್ ಇದ್ದಾರಲ್ಲ, ನಮ್ಮ ಮುಖಗಳು ನೋಡಿಕೊಂಡು ಒಂದಷ್ಟು ಮಾಡಿಬಿಡ್ತಾರೆ. ಇಲ್ಲಿ ಎಲ್ಲ ದುಡ್ಡಿಂದನೇ ಆಗಲ್ಲ, ದುಡ್ಡಿಲ್ದೇನೂ ಫ್ರೆಂಡ್ಶಿಪ್ಪಿಂದನೂ ತುಂಬ ಜನ ಆಗುತ್ತೆ. ಎಷ್ಟೋ ಜನ ಸಪೋರ್ಟ್ ಮಾಡ್ತಾರೆ. ಈಗ ನೀವುಗಳೇ ಸಪೋರ್ಟ್ ಮಾಡಿದಿರ, ಮೂರನೇದೋ ನಾಲ್ಕನೇದೋ ಇಂಟರ್ವ್ಯೂ ನಾವು ಇನ್ನು ದುಡ್ಡು ಕೊಟ್ಟರೆ ಮಾತ್ರ ಬರ್ತೀನಿಲ್ಲ ಅಂದರೆ ಬರಲ್ಲ ಅನ್ನೋ ಹತ್ರ ಯಾರೂ ಹೇಳೋದಿಲ್ಲ, ನಮಗೆ ಹೇಳೋದಿಲ್ಲ.
ಕರೆಕ್ಟ್.
ಗೊತ್ತಿಲ್ಲ, ನಮ್ಮದು ಚೆನ್ನಾಗಾಗಿದೆ ಎಲ್ಲ, ಬಟ್ ಅದೇ ಪಬ್ಲಿಸಿಟಿ ಕೊರತೆಯಿಂದ ಒಂದಷ್ಟು ಪ್ರಾಬ್ಲಮ್ಸ್ಗಳಾಗಿರುತ್ತೆ.
ಓಕೆ, ಸೊ ಇವಾಗ ನಿಮಗೆ ಒಂದು ಮ್ಯಾಸಿವ್ ಸ್ಟಾರ್ ಅಂತ ಈಗಾಗಲೇ ಟೈಟಲ್ ಸಿಕ್ಕಾಗಿದೆ. ಸೊ ಒಂದು ಮ್ಯಾಸಿವ್ ಸ್ಟಾರ್ ಅಂತ ಅಂದಾಗ ಪಕ್ಕ ಈಗ Rajvardhan ಅಂತಂದ್ರೆ ಇವ್ರ ಕೈಲಿ ಆಕ್ಷನ್ನೇ ಮಾಡಿಸ್ಬೇಕು, ಇವ್ರ ಕೈಲಿ ಇಂಥದ್ದೇ ಆ ಒಂದು ನಿಮ್ಮ ಒಂದು ಆ ಒಂದು ಹೈಟು, ಆ ವೆಯ್ಟ್, ಪರ್ಸನಾಲಿಟಿ ನೋಡಿದ್ಮೇಲೆ ಕತೆಗಳು ಒಂದೇ ಥರ ಬರ್ತಾ ಹೋದ್ರೆ ಸೊ ನಿಮ್ಗೂ ಏನೋ ಒಂದು ಡಿಫ್ರೆಂಟ್ ಆಗಿ ಮಾಡಬೇಕು ಅಂತ ಅನ್ನಿಸ್ದಾಗೆಲ್ಲೋ ಮಿಸ್ ಆಗುತ್ತೆ ಅಂತ ಏನಾದ್ರು ಅನ್ಸುತ್ತಾ?
ಹೌದು, ಹೈಟ್ ಇಲ್ಲ. ಆಗ ನೋಡೋಕೆ ಹೋದರೆ ನನಗೆ ಒಂದು ಹಿಸ್ಟಾರಿಕಲ್ ಬಂದಿದೆ, ಒಂದು ಗ್ಯಾಂಗ್ಸ್ಟರ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ರೆಸ್ಲಿಂಗ್ ಬರುತ್ತೆ, ತುಂಬ ತುಂಬ ಆಪ್ಷನ್ಸ್ಗಳು ಬರುತ್ತೆ. ನೀವು ಬೇರೆ ಹೀರೋಗಳನ್ನ ಕಂಪೇರ್ ಮಾಡಿದ್ರೆ ನೋಡಿ, ನನ್ನ ಸಿನಿಮಾಗಳ ಕೆರಿಯರ್ ಬೇರೆ ಥರ ಇದೆ. ನನಗೆ ಪ್ರಾಪರ್ ಕಮರ್ಷಿಯಲ್ ಸಿನಿಮಾ, ಟಿಪಿಕಲ್ ಒಡಿಬಡಿ ಸಿನಿಮಾ ಆ ಥರದ್ದು ಬರಲ್ಲ. ಒಂದು ರೆಸ್ಲಿಂಗ್ ಸಿನಿಮಾ ಬರುತ್ತೆ, ಒಂದು ವಿಲನಿಶ್ ಆಗಿ ಮಾಡಿ ಅಂತ ಬರುತ್ತೆ, ಒಂದು ಲವ್ ಸ್ಟೋರಿ ಬರುತ್ತೆ, ಒಂದು ಹಿಸ್ಟಾರಿಕಲ್ ಬರುತ್ತೆ. ಈಗ ಒಂದು ಹಿಸ್ಟಾರಿಕಲ್ ಮುಗಿಸಿದ ತಕ್ಷಣ 4-5 ಹಿಸ್ಟಾರಿಕಲ್ ಬಂತು. ಮತ್ತೆ ಈಗ ರೆಸ್ಲಿಂಗ್ ಮಾಡ್ತೀನಿ, ನೆಕ್ಸ್ಟ್ ಸ್ಟೈಲಿಶ್ ಆಗಿರೋದು ಒಂದಷ್ಟು ಬರುತ್ತೆ. ಆಪ್ಷನ್ಸ್ಗಳಿದೆ ತುಂಬ. ಬಟ್ ಏನು ನನ್ನನ್ನು ಇಟ್ಕೊಂಡು ಅಲ್ಲೇ ಏನಾಗಿರುತ್ತೆ ಅಂದರೆ ಆ್ಯಕ್ಷನ್ ಜಾಸ್ತಿ ಮಾಡಿಸ್ಬೇಕು ಅನ್ನೋದೊಂದು ಮೈಂಡ್ಸೆಟ್ ಇರುತ್ತೆ. ಅದೇ ಪ್ರೀವಿಯಸ್ ಸಿನಿಮಾಗಳ.
ನಿಮಗೇನು ಇಷ್ಟ ಆಗುತ್ತೆ?
ನನಗೆ ಆ್ಯಕ್ಷನ್ ತುಂಬ ಇಷ್ಟ, ನನಗೆ ತುಂಬ ಆ್ಯಕ್ಷನ್ ಇಷ್ಟ.
ಆಕ್ಷನ್ ಇಷ್ಟ. ಓಕೆ
ನಾನು ನೋಡೋದು ಬರೀ ಆ್ಯಕ್ಷನ್ ಸಿನಿಮಾಗಳು ಮಾತ್ರ. ನನಗೆ ಆ್ಯಕ್ಷನ್ ತುಂಬಾ ಇಷ್ಟ, ನಮ್ಮ ತಂದೆಗೂ ಇಷ್ಟ. ಸಣ್ಣ ವಯಸ್ಸಿಂದ ನಾವು ನೋಡಿ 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 ಆ್ಯಕ್ಷನ್ ಇಲ್ಲ ಅಂದರೆ ಸಿನಿಮಾದಲ್ಲಿ ಏನೋ ಮಿಸ್ಸಿಂಗ್ ಅಲ್ಲ, ಆ ಫೀಲ್ ನಮಗೆ.
ಓಕೆ, ಸೊ ಪರ್ಸ್ನಲಿ ನಿಮಗೆ ಯಾವ ಥರ ಪಾತ್ರ, ಆಮೇಲೆ ಯಾವ ಥರ ಪ್ರಾಜೆಕ್ಟ್, ಯಾವ ಥರ ಕಾಣಿಸ್ಕೋಬೇಕು ಅಂತ ಆಸೆ ಆಗುತ್ತೆ ಪರ್ಸ್ನಲಿ?
ಪರ್ಸ್ನಲಿ ಏನಿಲ್ಲ ನನಗೆ, ಆ ಥರ ಪರ್ಸ್ನಲಿನೇ ಮಾಡಬೇಕು ಅಂತ ನನಗೇನಿಲ್ಲ. ಯಾಕಂದರೆ ಆ ಪ್ರೊಜೆಕ್ಷನ್ಸ್ ಡಿಫ್ರೆಂಟ್ ಅದು. ನಾನು ಹೈಟ್ ಇದ್ದೀನಿ, ನಾನು ಚೆನ್ನಾಗಿದ್ದೀನಿ, ನಾನು ಒಳ್ಳೆ ಬಟ್ಟೆ ಹಾಕ್ತೀನಿ, ನಾನು ಹಾಗಿದ್ದೀನಿ ಹೀಗಿದ್ದೀನಿ ಆ ಥರ ಅಂದ್ಕೊಂಡು ಸಿನಿಮಾ ಮಾಡೋಕ್ಕಾಗಲ್ಲ. ಈಗ ನೋಡಿ, ಈ ಸಿನಿಮಾದಲ್ಲಿ ನಾವು ಯಾವ ಥರ ಬೇಕಾದ್ರೂ ಇರ್ಬೋದು. ಒಬ್ಬ ರೆಸ್ಲರ್ ಅಂದರೆ ಅವ್ನ ಬಾಡಿ ಬೇರೆ ಥರ ಇರುತ್ತೆ. ಅವನ ಥರ ನಾನೊಬ್ಬ ರೆಸ್ಲರ್ ಥರ ಜೀವನ ಮಾಡಬೇಕಾಗತ್ತೆ. ಸೊ ಬಿಚ್ಚುಗತ್ತಿಲ್ ತೊಗೊಂಡ್ರೆ ಒಬ್ಬ ನಾಯಕ ಕಮ್ಯುನಿಟಿಯ ಲೀಡರ್, ಹ್ಯೂಜ್ ಬಾಡಿ ಇರ್ತಾರೆ. ಬೇಸಿಕಲಿ ನನಗೆ ಹ್ಯೂಜ್ ಬಾಡಿ ಇಷ್ಟ ಇರಲ್ಲ, ಒಂದು ಆ ಕ್ಯಾರೆಕ್ಟರ್ಗೋಸ್ಕರ ಅದನ್ನ ಮಾಡಬೇಕಾಗತ್ತೆ. ಗ್ಯಾಂಗ್ಸ್ಟರ್ ಕ್ಯಾರೆಕ್ಟರ್ ತೊಗೊಂಡ್ರೆ ಸಖತ್ ಕ್ರುಯಾಲಿಟಿ, ಅವನು ಮಗುನ ಬೇಕಾಬಿಟ್ಟು ಯೂಸ್ ಮಾಡ್ತಾನೆ, ಅದು ನನಗೆ ಇಷ್ಟ ಇರಲ್ಲ, ಬಟ್ ಮಾಡಬೇಕಾಗತ್ತೆ. ಸೊ ಕ್ಯಾರೆಕ್ಟರ್ ಏನು ಬರೀತಾರೆ ಅದಕ್ಕೆ ತಕ್ಕಂಗೆ ನಾವು ಮಾಡಬೇಕಾಗತ್ತೆ. ನಾನು ಅಂದ್ಕೊಂಡಿರೋದು, ನಾನು ಹಿಂಗಿದ್ದೀನಿ, ನನಗೆ ಸಿನಿಮಾ ಮಾಡಿ ಅಂತ ನಾನು ಯಾವತ್ತೂ ಕೇಳಲ್ಲ. <laughs> ನನ್ನ ಅವ್ರ ಥರ ತೋರಿಸಿ ಇವ್ರ ಥರ ತೋರಿಸಿ ಅಂತ ಏನು ಮಾಡಲ್ಲ. ಸಿನಿಮಾಗೆ ಏನು ಬೇಕು ಅದನ್ನ 100% ಮಾಡ್ಕೊಂಡು ಹೋಗ್ತೀವಿ.
ಓಕೆ ಓಕೆ
ಅಂದರೆ ಆರ್ಟಿಸ್ಟ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಅಲ್ವಾ ನಮ್ಮದು.
ಹ್ಮ್ ಹ್ಮ್
ಅಪ್ಪನೂ ಒಂದಷ್ಟು 700-800 ಸಿನಿಮಾ ಮಾಡಿದ್ದಾರೆ ಅಂದಾಗ ನಾವು ಬೇರೆಯವ್ರದ್ದು ಅಂದರೆ ಡೈರೆಕ್ಟರ್ಗೆ ಏನು ಬೇಕು ಅದನ್ನು ಮಾತ್ರ ನಮ್ಮ ತಲೆಯಲ್ಲಿರುತ್ತೆ.
ಹ್ಮ್ ಹ್ಮ್
ಇನ್ನು ನಾರ್ಮಲಾಗಿ ನಮ್ಗೆ ಹೆಂಗೆ ಬೇಕು ಆ ಥರ ಇರ್ತೀವಿ.
ಹ್ಮ್
ಅದನ್ನು ಸಿನಿಮಾ ಮೇಲೆ ಪ್ರೆಷರ್ ಹಾಕ್ಬಾರ್ದು ಅಂತ ನನಗೆ.
ಓಕೆ, ಸೊ ಈ ಮ್ಯಾಸಿವ್ ಸ್ಟಾರ್ನ ಡೇಟ್ ಪ್ಲಾನ್ ಹೆಂಗಿರುತ್ತೆ? ಈಗ ನನಗೇನು ಸಿನಿಮಾ ಇಲ್ಲ, ಓಕೆ, ನಾನು ಇವತ್ತು ಆರಾಮಾಗಿ ಒಂದು ತಿಂಗಳು ಆರಾಮಾಗಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಆವತ್ತಿನ ಡಯಟ್ ಪ್ಲಾನ್ ಹೆಂಗಿರುತ್ತೆ Rajvardhan ಆಗಿ?
ಒಂದು ತಿಂಗಳು ಆರಾಮಾಗಿದ್ರೂ ನಾವು ಡಯಟಲ್ಲೇ ನಾರ್ಮಲ್.
ಅದೇ ಏನೇನು ಡೈಲಿ ಏನೇನು ಇರುತ್ತೆ ನಿಮ್ಮ ಡೈಲಿ?
ಅಂದರೆ ನಾನು ತುಂಬ ಊಟ ಮಾಡಲ್ಲ, ನಾನು ಜಾಸ್ತಿ ಆಯಿಲ್ ಫುಡ್ ಆಗಲ್ಲ, ತುಂಬ ನಾನ್ ವೆಜ್ ಆಗಲ್ಲ. ಬಟ್ ಚಿಕನ್ ರೆಗ್ಯುಲರಾಗಿ ತಿಂತೀನಿ. ಈ ಮಟನ್ ಬಿರಿಯಾನಿ ಅದು ಇದು ಅದೆಲ್ಲ ತಿನ್ನಲ್ಲ, ಶುಗರ್ ತಿನ್ನಲ್ಲ,
ಸಕ್ಕರೆ ಮುಟ್ಟೋದೇ ಇಲ್ಲ.
ಸಕ್ಕರೆ ಮುಟ್ಟಲ್ಲ.
ಓಕೆ, ಚಿಕನ್ ಎವ್ರಿ ಮೀಲಲ್ಲಿ ಇರುತ್ತಾ?
ಎವ್ರಿ 3 ಮೀಲಲ್ಲೂ ಚಿಕನ್ ಇರುತ್ತೆ.
ಓಕೆ.
ಅಭ್ಯಾಸ ಆಗಿದೆ ಅದು ನನಗೆ ಸುಮಾರು ವರ್ಷದಿಂದ. ಈಗ ಏನಾಗತ್ತೆ ನೋಡಿ, ಒಂದು ಸಿನಿಮಾ ಈಗ ಸಡನ್ನಾಗಿ ರೆಸ್ಲರ್ ಅಂದರು, ಇನ್ನೊಂದು ಸಿನಿಮಾ ಸಡನ್ನಾಗಿ ಸಿಕ್ಸ್ ಪ್ಯಾಕ್ ಇರಬೇಕು ಅಂತಾರೆ, ಇನ್ನೊಂದು ಸಿನಿಮಾ ಕ್ರಿಕೆಟ್ ಪ್ಲೇಯರ್ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಆಗ ಬಂದಾಗ ನಾನು ಮತ್ತೆ ಅದಕ್ಕೆ ಟ್ರೈನ್ ಮಾಡೋಕ್ಕಾಗಲ್ಲ, ಶೇಪಲ್ಲೇ ಇರಬೇಕಾಗತ್ತೆ, ಫಾರ್ಮಲ್ಲಿ ಇರಬೇಕಾಗತ್ತೆ ಬಾಡಿ.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ಮತ್ತು ಕಷ್ಟಪಟ್ಟು ಮಾಡಿರ್ತೀವಿ, ಒಂದು 7-8 ವರ್ಷದಿಂದ ಮಾಡಿರ್ತೀವಿ. ಈ ಬೇರೆ ಬೇರೆ ಇದರಿಂದ ಬಾಡಿ ಶೇಪ್ ಹಾಳಾಗತ್ತೆ, ಬ್ಲೋಟ್ ಆಗತ್ತೆ.
ಹ್ಮ್
ನಮ್ದಲ್ದಿದ್ದು ಏನೇನೋ ಮಾಡೋಕೆ ಹೋಗ್ತೀವಲ್ಲ ನಾವು. ಈಗ ನನಗೆ ಆ್ಯಕ್ಚುಲಿ ಬಿರಿಯಾನಿ ಬೇಕಾಗಿರಲ್ಲ, ನೀವು ಯಾರೋ ಫೋರ್ಸ್ ಮಾಡ್ತೀರಾ ಅಂತ ತಿನ್ಬೇಕಾಗತ್ತೆ. ನಾನು ಅದೆಲ್ಲ ಮಾಡಲ್ಲ, ನಾನು ಬೇಡ ಅಂದರೆ ಬೇಡ ಅಷ್ಟೇ.
ಹ್ಮ್ ಹ್ಮ್ ಅಷ್ಟೇ.
ಅದಕ್ಕೆ ನಾನು ತುಂಬ ಬೇರೆಯವ್ರ ಜೊತೆ ಊಟ ಮಾಡಲ್ಲ.
ಒಂದು ಚೀಟ್ ಡೇ ಅನ್ನೋದು ಮಾಡಲ್ಲ ನೀವು?
ಮಾಡ್ತೀನಿ, ಚೀಟ್ ಡೇ ಎಲ್ಲ ಮಾಡ್ತೀನಿ.
<laughs> ಯಾವಾಗ ಯಾವಾಗ ಆಗುತ್ತೆ ಅದು?
ಮಧ್ಯಾಹ್ನದ ಹೊತ್ತು ಎನಿ ಸಂಡೇ ಫ್ಯಾಮಿಲಿ ಜೊತೆ ಎಲ್ಲರೂ ಹೊರಗಡೆ ಹೋದಾಗ.
ಫ್ರೆಂಡ್ಸ್ ಜೊತೆ ಪಾರ್ಟಿ ಅಂದಾಗ ಹೋಗೋದೇ ಇಲ್ಲ.
ಪಾರ್ಟಿ ಎಲ್ಲ ಮಾಡಲ್ಲ. ಹಾಂ, ಅದೇ ನಾನು ಹೇಳಿದ್ದು, ಅಲ್ಲಿಂದ ಅವಾಯ್ಡ್ ಆಗ್ಬಿಡ್ತೀನಿ ಅಷ್ಟೇ.
ಓಕೆ. ಹಾಂ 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 ನೀವು ಹೇಳಿದ್ರಿ ಇಷ್ಟಿಷ್ಟು ಇರುತ್ತೆ ಅಂತ, ಏನೇನು ಇರುತ್ತೆ ಒಂದು ಮೀಲಲ್ಲಿ ನಿಮಗೆ?
ಹ್ಞೂ ಫಿಶ್ ಇರುತ್ತೆ, ಚಿಕನ್ ಇರುತ್ತೆ, ಬಾಯ್ಲ್ಡ್ ಎಗ್ಸ್ ಇರುತ್ತೆ, ವೆಜಿಟೇಬಲ್ಸ್ ಇರುತ್ತೆ, ಬೆರೀಸ್,
ಸೊ ಇದು ನೀವು ಶೂಟಿಂಗ್ ಹೋದಾಗಲೂ ಇದನ್ನೇ ಮೇಂಟೈನ್ ಮಾಡ್ತೀರಾ?
ಡಾರ್ಕ್ ಚಾಕ್ಲೇಟ್. ಮನೆಯಿಂದ ಕಳಿಸ್ತಾರೆ,
ಸ್ವಲ್ಪ ಔಟ್ ಆಫ್ ಸ್ಟೇಷನ್ ಅಂತಂದಾಗ?
ಹುಡುಗರು ಇರ್ತಾರಲ್ಲ, ಮಾಡಿಕೊಡ್ತಾರೆ.
ಓಕೆ.
ಏನು ನಮ್ಗೆ ಬೇಯಿಸೋದು ಗೀಸೋದು ಏನಿರೋದಿಲ್ವಲ್ಲ, ಒಂದು ಸಣ್ಣದಿದ್ರೆ ಸಾಕು.
ಅಲ್ಲ, ಸೆನ್ಸ್ ಇಲ್ವಾ?
ಸೊ ಇದನ್ನೇ
ಬಾಯ್ಲ್ಡ್ ವೆಜಿಟೇಬಲ್ಸು ಅಲ್ಲೇ ರೆಡಿ ಆಗುತ್ತೆ, ಬಾಯ್ಲ್ಡ್ ಚಿಕನ್ನು ಅಲ್ಲೇ ರೆಡಿ ಆಗುತ್ತೆ.
ಓಕೆ. ಸೊ ಇದರಲ್ಲಿ ಬ್ರೆಸ್ಲರ್ ಅಂತ ಅಂದ್ರಿ, ಆಮೇಲೆ ಇದಕ್ಕೆ ಆದಂತ ಅದರದ್ದೇ ಆದಂತ ಒಂದಷ್ಟು ತಯಾರಿ ಇರುತ್ತೆ.
ಹಾಂ ಹಾಂ
ಪಕ್ಕಾ ಬ್ರೆಸ್ಲರ್ ಇಂದನೇ ನಾವು ಸ್ವಲ್ಪ ಕಲ್ತ್ಕೋಬೇಕಾಗತ್ತೆ.
ಹೌದೌದು ಹೌದು.
ಇದ್ರಲ್ಲಿ ಹೆಂಗಿತ್ತು ನಿಮ್ಗೆ ಎಕ್ಸ್ಪೀರಿಯನ್ಸ್?
ನಾನು ಹಿರಣ್ಯ ಸಿನಿಮಾ ಮಾಡಬೇಕಾದ್ರೆ ಈ ಕತೆ ಬಂದಿದ್ದು ನನಗೆ.
ಹ್ಮ್
ನಂಗೆ ಅಟ್ಲೀಸ್ಟ್ 3 months time ಬೇಕು ಅಂದೆ. ಸಡನ್ನಾಗಿ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ರೆಸ್ಲಿಂಗ್ ಅಂದರೆ ಕಲಿಬೇಕು. ಅಂದರೆ ನಿಮಗೆ ಸುದೀಪ್ ಸರ್ ಮಾಡಿದ್ದಾರೆ, ಅಲ್ಲಿ ಸಲ್ಮಾನ್ ಖಾನ್ ಅವ್ರು ಮಾಡಿದ್ದಾರೆ, ಈ ಕಡೆ ಅಮೀರ್ ಖಾನ್ ಅವ್ರು ಮಾಡಿದ್ದಾರೆ.
ಹ್ಮ್
ಗೊತ್ತೋ ಗೊತ್ತಿಲ್ಲದೋ ಕಂಪೇರ್ ಮಾಡ್ತಾರೆ ಜನ.
ಹ್ಮ್ ಹ್ಮ್
ಅವ್ರು ಹಂಗೆ ಮಾಡಿದ್ದಾರೆ, ಇವನೇನು ಮಾಡಿದಾನಂತೆ, ಅದೊಂದು ಬಂದೇ ಬರುತ್ತೆ.
ಹ್ಮ್ ಹ್ಮ್
ಸೊ ಪ್ರಾಪರ್ ಆ ಪಟ್ಟುಗಳನ್ನ ಕಲಿಬೇಕು ನಾವು.
ಹ್ಮ್
ಇಲ್ಲ ಅಂದರೆ ಮತ್ತೆ ಇದರಲ್ಲಿ CG ಮಾಡೋಕ್ಕಾಗಲ್ಲ, ರೋಪ್ ಹಾಕ್ಬಿಟ್ಟು ಎಳೆದು ಬಿಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ.
ಹ್ಮ್
ಒಬ್ಬ ರೆಸ್ಲರ್ ಅಂದರೆ ನಾರ್ಮಲ್ ಫೈಟ್ನು ರೆಸ್ಲರ್ ಸ್ಟೈಲಲ್ಲೇ ಹೊಡಿಬೇಕು ನಾವು.
ಹ್ಮ್
ಸೊ ಆಗ 3 months ನಾನು ಪ್ರಾಪರಾಗಿ ನಮ್ಮ ನಂಜನಗೂಡು, ಶ್ರೀರಂಗಪಟ್ಟಣದಲ್ಲಿ ಒಂದಷ್ಟು ಜನ ರೆಸ್ಲರ್ಸ್ ಇದ್ದಾರೆ. ಅವ್ರ ಬಾಡಿ ಶೇಪ್ ಹೇಗಿರುತ್ತೆ, ಬಾಡಿ ಬಿಹೇವಿಯರ್ ಹೇಗಿರುತ್ತೆ, ಯಾವ ಥರ ಮಾತಾಡ್ತಾರೆ ಅಂದರೆ ಹಳ್ಳಿ ಹುಡುಗನ ಕ್ಯಾರೆಕ್ಟರ್ ರಾಮ ಅಂತ ಒಬ್ಬ ಮಂಡ್ಯ ಡಿಸ್ಟಿಕಲ್ಲಿರುವಂಥ ಒಂದು ಸಣ್ಣ ಹಳ್ಳಿ ಅಲ್ಲಿರುವಂಥ ಒಬ್ಬ ಮುಗ್ಧ ಹುಡುಗ, ಸುಮ್ಮನೆ ಉಂಡಾಡಿ ಗುಂಡ ಅಂತಾರಲ್ಲ ಆ ಥರ ಇರೋ ಒಬ್ಬ ಹಳ್ಳಿಲಿ ಓಡಾಡ್ಕೊಂಡಿರೋ ಹುಡುಗನ ಕತೆ ಇದು.
ಹ್ಮ್ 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 ಹ್ಮ್
ಸೊ ನಾನು ಯಾವ ಥರ ಏನೇನು ಮಾಡ್ಬೋದು ಅಂತ ಫಸ್ಟ್ ಆಫ್ ಆಲ್ ಒಂದು ನಾನು ಅಬ್ಸರ್ವ್ ಮಾಡಿದ್ದು, ರೆಸ್ಲರ್ಸ್ಗಳಿಗೆ ಬಾಡಿ ಶೇಪ್ ಬೇರೆ ಥರ ಇರುತ್ತೆ, ಹೊಟ್ಟೆ ಇರುತ್ತೆ, ಅವ್ರದ್ದು ಶೋಲ್ಡರ್ ಹೆವಿ ಸ್ಟ್ರಾಂಗ್ ಇರುತ್ತೆ, ಚೆಸ್ಟ್ ಸ್ಟ್ರಾಂಗ್ ಇರುತ್ತೆ, ಟೋನ್ ಬಾಡಿ ಅಲ್ಲ ಅವರು ಜಿಮ್ ಬಾಡಿ ಅಲ್ಲ, ಮ್ಯಾಸಿವ್ ಆಗಿರ್ತಾರೆ.
ಹ್ಮ್ ಹ್ಮ್ ಹೌದು, ಟೋನ್ ಅಂತ ಇರಲ್ಲ ಬಾಡಿ, ಮ್ಯಾಸಿವ್ ಆಗಿರ್ತಾರೆ.
ಥೈಸಲ್ಲಿ ಅವ್ರಿಗೆ ಹೆವಿ ಸ್ಟ್ರೆಂತ್ ಇರುತ್ತೆ, ಲೆಗ್ಗು ಹೆವಿ ಸ್ಟ್ರಾಂಗ್ ಇರ್ತಾರೆ ಅವರು, ಎತ್ತೆದ್ದು ಬಿಸಾಕ್ಬಿಡ್ತಾರೆ, ಯಾರನ್ನ ಬೇಕಾದ್ರೂ ಎತ್ತಿ ಒಂದು ನಿಮಿಷದಲ್ಲಿ ಹೊಡಿತಾರೆ.
ಹೌದು. ಹ್ಮ್
ಮತ್ತು ಅದು ಕೆಲವೊಂದು ಟೆಕ್ನಿಕ್ಸ್ಗಳಿದೆ, ಪಟ್ಟುಗಳಿದೆ, ಕಾಲು ಹಿಡಿದ್ರೆ ಎಲ್ಲಿ, ಕುತ್ತಿಗೆ ಹಿಡಿದ್ರೆ ಎಲ್ಲಿ, ಕೈ ಹಿಡಿದು ಯಾವ ಥರ ಹಿಂಗೆ ಬಿಸಾಕಬೇಕು, ಇದನ್ನೆಲ್ಲ ಒಂದು 3 months practice ಮಾಡಿದೆ.
ಹ್ಮ್ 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 ಹ್ಮ್
ತುಂಬ ಕಷ್ಟ ಆ್ಯಕ್ಚುಲಿ, ಹೇಳ್ದಷ್ಟು ಈಸಿನೇ ಅಲ್ವೇ ಅಲ್ಲ. ಯಾಕಂದರೆ ನಾವು ತುಂಬ ಸಾಫ್ಟಾಗಿ ಬೆಳೆದಿರ್ತೀವಿ, ನಾವೇನು ಮಾಡಿರ್ತೀವಿ, ಜಿಮ್ ಮಾಡಿರ್ತೀವಿ, ಅಲ್ಲೂ ಜಿಮ್ಮಲ್ಲಿ ಡಂಬಲ್ ಯಾರೋ ತೆಕ್ಕೊಡೋರು ಇರ್ತಾರೆ, ಜಸ್ಟಿಂಗ್ ಮಾಡ್ತೀವಿ, ಇಡ್ತೀವಿ.
ಹ್ಮ್
ಬಟ್ ಮಣ್ಣಲ್ಲಿ ಇಳಿದು ಕುಸ್ತಿ ಮಾಡೋದಿದೆಯಲ್ಲ, ಮಣ್ಣು ಅಷ್ಟು ಕಷ್ಟ ಅಂತ ನನಗೆ ಕುಸ್ತಿ ಇಳಿದಾಗಲೇ ಗೊತ್ತಾಗಿತ್ತು.
ಹ್ಮ್
ಮತ್ತು ಅದಕ್ಕೆ ಅನ್ನೋ ಒಂದಷ್ಟು ಪ್ರೋಟೋಕಾಲ್ಸ್ಗಳಿದೆ.
ಹ್ಮ್ ಹ್ಮ್
ಮಣ್ಣಿಗೆ ಅವರು ಪೂಜೆ ಮಾಡ್ತಾರೆ, ಆಂಜನೇಯ ಸ್ಟ್ಯಾಚ್ಯೂ ಇರುತ್ತೆ, ಅದಕ್ಕೆ ಗಂಧ, ಅರಿಶಿನ, ಕುಂಕುಮ ಏನೇನೋ ಹಾಕ್ತಾರೆ ಅದಕ್ಕೆ.
ಹ್ಮ್ ಹ್ಮ್
ಅದಾದ ಮೇಲೆ ಸ್ಲಿಪ್ಪರ್ ಹಾಕ್ಕೊಂಡು ಹೋಗೋಂಗಿರೋದಿಲ್ಲ ಅದರೊಳಗೆ.
ಹ್ಮ್
ನೀವು ಕುಸ್ತಿ ಮಾಡೋ ಟೈಮಲ್ಲಿ ನಾನ್ ವೆಜ್ ತಿನ್ನೋಂಗಿರೋದಿಲ್ಲ, ಮಣ್ಣಿಗೆ ಹೋಗೋ ಟೈಮಲ್ಲಿ ನಾನ್ ವೆಜ್ ಮುಟ್ಟೋ ಆಗಿರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು ಅದನ್ನು ಪೂಜೆ ಮಾಡ್ತಾರೆ, ಅದಕ್ಕೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ನಾವು ಅದೇ, ನಾನು ಆರ್ಟಿಸ್ಟಾಗಿ ನಾನು ಅಷ್ಟೇ ಕೊಡಬೇಕಾಗತ್ತೆ. ಸೊ ಇಷ್ಟೆಲ್ಲ ಇತ್ತು. ಇದೆಲ್ಲ ನೋಡಿದೆ, ಬಾಡಿ ಶೇಪ್ ಜಿಮ್ ಥರ ಇದ್ದರೆ ಆಗಲ್ಲ, ಇದೇ ಥರ ಮಾಡಬೇಕು ಅಂತ ನಮ್ಮ ಶ್ರೀನಿವಾಸ್ ಗೌಡ ಅವ್ರಿಗೆ ಹೇಳಿ, ಅವರು ಅದನ್ನು ಒಂದು ಚೆನ್ನಾಗಿ ಒಂದು 90 ಡೇಸಲ್ಲಿ ರೆಡಿ ಆದೆ. ಒಂದೊಂದೇ ಹೇರ್ ಕಟ್ ಮಾಡಿಸಿ, ಅದು ಯಾವ ಥರ ಬೇಕು ಆ ಥರ ಮಾಡಿಸಿದೆ. ಬಾಡಿ ಲ್ಯಾಂಗ್ವೇಜ್ ಬೇರೆ ಥರ ಇರುತ್ತೆ, ಅಂದರೆ ರಫ್ ಆಗಿರ್ತಾರೆ, ತುಂಬ ರಫ್ ಆಗಿರ್ತಾರೆ.
ಹ್ಮ್
ಹುಡುಗಿ ಹತ್ರನೂ ಹಂಗೆ ಇರ್ತಾರೆ, ಮಾಸ್ಟರ್ ಹತ್ರನೂ ಆಗಿರ್ತಾರೆ, ಅಮ್ಮನ ಹತ್ರನೂ ಹಾಗೆ ಇರ್ತಾರೆ.
ಹ್ಮ್
ಅವ್ರು ಬೇಸಿಕಲಿ ಅದೇ ಥರ ಇರ್ತಾರೆ, ಅವ್ರ ಕನಸು ಅದು ಹಾಗೆ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ತುಂಬ ಬಡವ್ರ ಮಕ್ಕಳೇ ಕುಸ್ತಿ ಕಲಿಯೋದು.
ಹ್ಮ್
ಫಿನಾನ್ಷಿಯಲಿ ಸ್ಟ್ರಾಂಗ್ ಇರೋದಿಲ್ಲ ಅವರು ಪಾಪ.
ಹೌದು.
ಕುಸ್ತಿನ ನಂಬ್ಕೊಂಡು ಏನೇನೋ ಮಾಡೋಕ್ಕೆ Bangalore ಇಗೆ ಬರ್ತೀನಿ, ಚೆನ್ನೈಗೆ ಬರ್ತೀನಿ, ಪಂಜಾಬ್ಗೆ ಹೋಗ್ತೀನಿ ಅಂತ ಏನೇನೋ ಮಾಡ್ತಾರೆ. ಅವ್ರ ಹತ್ರ ದುಡ್ಡಿರೋದಿಲ್ಲ ಪಾಪ, ಅವ್ರಿಗೆ ಯಾರೂ ಸಪೋರ್ಟು ಮಾಡಲ್ಲ. ಸೊ ಆ ಥರ ಒಬ್ಬನ ಕತೆನ ರೆಪ್ರೆಸೆಂಟ್ ಮಾಡ್ತಿದ್ದೀನಿ ನಾನು.
Nice nice. ಜೊತೆಗೆ ಟ್ರೈಲರ್ ನೋಡ್ತಾ ಇದ್ದೆ, ಒಂದಷ್ಟು ಜನ ಆರ್ಟಿಸ್ಟ್ಗಳು ಬಂದು ಹೋಗ್ತಾರೆ, ನೆಗೆಟಿವ್ ಶೇಡ್ಗಳು ಒಂದಷ್ಟಿದೆ. ಸೊ ಹೆಂಗೆ ಹೆಂಗ್ ನಡೆಯುತ್ತೆ ಕುಸ್ತಿ, ಯಾರ್ಯಾರ ಹೊಡೆದಾಡ್ತೀರಾ, ಹೆಂಗೆ ಕತೆ ಸಾಗತ್ತೆ ಹೆಂಗೆ ಅಂತ?
ಅದೇ ನಾನು ಆಗಲೇ ಹೇಳಿದಾಗೆ ರಾಮನ ಲೈಫ್ ಸ್ಟೈಲ್ ಇದು.
ಹ್ಮ್
ಒಬ್ಬ ಹಳ್ಳಿಯ ಮುಗ್ಧ ಹುಡುಗ, ಲವ್ ಆಗಿರೋವಂಥ ಒಂದು ಹುಡುಗ ವಿಲೇಜಲ್ಲಿ ಅವನು Bangalore ಇಗೆ ಬಂದು ಏನೆಲ್ಲ ಆಗ್ಬೋದು ಸಿನಿಮಾದಲ್ಲಿ ಅಂದರೆ, ನಿಮಗೆ ಶರತ್ ಸರ್ ಅಂತ ಗುರುಗಳಿದ್ದಾರೆ, ನಮ್ಮ ಕಬೀರ್ ಸಿಂಗ್ ದುಹಾನ್ ಈಗ ಮಾರ್ಕೋಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ.
ಹ್ಮ್ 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 ಹೌದು. ಹ್ಮ್.
ಅವರು ಒಂದು ಒಳ್ಳೆ ಕ್ಯಾರೆಕ್ಟರ್, ವಿಲನ್ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಪೈಲ್ವಾನಲ್ಲೂ ಅವರೇ ಮಾಡಿರೋದು.
ಪೈಲ್ವಾನೆಲ್ಲ ಅವರೇ ಮಾಡಿರೋದು, ಹೌದು. ಆಮೇಲೆ ನಮ್ಮ ACP Deepak ಅವರಿದ್ದಾರೆ, ಅವರು ಒಂದೊಳ್ಳೆ ಮೇಜರ್ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದಾರೆ.
ಹ್ಮ್
tuKali Santu, ಆಮೇಲೆ ರಾಗಿಣಿ ಅವರು ಸ್ಪೆಷಲ್ ಸಾಂಗ್ ಡ್ಯಾನ್ಸ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕಮರ್ಷಿಯಲ್ ಸಿನಿಮಾಗೆ ತುಂಬ ಜನ ಆರ್ಟಿಸ್ಟ್ಗಳ ಅಗತ್ಯ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಯಾವುದೋ ಒಂದು ಡೈಲಾಗ್ನ ಶರತ್ ಸರ್ ಹೇಳಿದ್ರೇ ಅದು ಮಜಾ.
ಹ್ಮ್ ಹ್ಮ್
ಸೊ ಅದಕ್ಕೆ ಅಂತಲೇ ನಾವು ವೆಯ್ಟ್ ಮಾಡಿರ್ತೀವಿ. ಆ ವೆಯ್ಟೇಜ್ ಇರುತ್ತೆ ಆ ಡೈಲಾಗ್ಸ್ಗಳಿಗೆ.
ಹ್ಮ್ ಹ್ಮ್ ಹ್ಮ್
ಇಂಥಂಥ ಕ್ಯಾರೆಕ್ಟರ್ ಇಂಥಂಥ ಆರ್ಟಿಸ್ಟ್ಗಳು ಹೇಳಿದ್ರೇ ಮಜಾ.
ಹ್ಮ್.
ಅದಕ್ಕೋಸ್ಕರ ಇಷ್ಟು ಸ್ಟಾರ್ ಕ್ಯಾಸ್ಟು ಇವ್ರನ್ನೆಲ್ಲ ಇಟ್ಕೊಂಡು ಒಂದು 70-75 ದಿನ ಶೂಟಿಂಗ್ ಮಾಡಿದ್ದೀವಿ.
ಎಸ್ ಎಸ್. ಹ್ಮ್ ಹ್ಮ್ ಹ್ಮ್
ತುಂಬ ಚೆನ್ನಾಗಿ ಬಂತು. ಒಂದು 7 ಫೈಟ್ಸ್ ಇದೆ.
ಹ್ಮ್
ಅರ್ಜುನ್ ಮಾಸ್ಟರ್ ಕೊರಿಯೋಗ್ರಫಿ ಮಾಡಿದ್ರು, ಶಿವು ಮಾಸ್ಟರು.
ಹ್ಮ್ ಹ್ಮ್
ಅಂದರೆ ನಾರ್ಮಲ್ ಕಮರ್ಷಿಯಲ್ ಸಿನಿಮಾ ಫೈಟ್ ಮಾಡೋದು ಈಸಿ.
ಹ್ಮ್
ಈಗ ನಾನು ಬೇರೆ ಸಿನಿಮಾಗಳಲ್ಲಿ ಹೆವಿ ಫೈಟ್ ಮಾಡ್ತೀನಿ, ಬಟ್ ಇದು ರೆಸ್ಲರ್ ಅಂತ ಬಂದಾಗ ರೆಸ್ಲರ್ ಥರನೇ ನಿಂತ್ಕೊಬೇಕು, ರೆಸ್ಲರ್ ಥರನೇ ಕಾಲಿಡಿಬೇಕು, ಕೈ ಹಿಡಿದು ಎಡೀಬೇಕು, ಎಸ್ಬೇಕು.
ಹ್ಮ್ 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 ಹ್ಮ್
ಫಿಸಿಕಲ್ ಗೇಮ್ ಇದು. ನನಗಿಂತ ಹೈಟ್ ಇರೋರು, ನನಗಿಂತ ವೆಯ್ಟ್ ಇರೋರು ಬರ್ತಾರೆ.
ಹ್ಮ್
ಎಲ್ಲರೂ 110 120 kg.
ಹ್ಮ್.
ಅವ್ರನ್ನೆಲ್ಲ ಹೊಡೆದ್ರೇ ಫೈನಲ್ಗೆ ಹೋಗಬೇಕು ಅನ್ನೋದು ಒಂದು ಸ್ಟ್ರಾಟಜಿ ಥರ ಇರುತ್ತೆ ಗೇಮಲ್ಲಿ.
ಕರೆಕ್ಟ್.
ಇಲ್ಲಿಂದ ಪಂಜಾಬ್ ಅವನೊಬ್ಬ ಬರ್ತಾನೆ, ಅವ್ನು ಹೊಡಿಬೇಕು, ಚೆನ್ನೈಯಿಂದ ಬರ್ತಾನೆ ಅವ್ನು ಬೇಕು, ಒಬ್ಬೊಬ್ಬರು ಈ ಸೈಜು. ಸೊ ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗುತ್ತೆ ಆ ಗೇಮು.
ಎಷ್ಟು ಪಟ್ಟ ಹಾಕೋದು ಕಲ್ತ್ರಿ ನೀವು?
ಕಲ್ತಿದ್ದೀನಿ ಒಂದು 7-8 ಗೊತ್ತು.
ಓಹ್, ಸೂಪರ್.
ಪ್ರಾಪರ್ ಕುಸ್ತಿಪಟು ಥರನೇ ಕಲ್ತ್ಬಿಟ್ಟಿದ್ದೀನಿ ನಾನು.
ಹಾಂ ಹಾಂ, ಒಂದಷ್ಟು ಪಟ್ಟ ಹಾಕ್ತೀರಾ ಹಂಗಾರೆ?
ಅದು ಈಸಿಯಾಗಿ ಹಾಕ್ತೀನಿ. ಯಾರೇ ಮುಂದೆ ನಿಂತರೆ 2 ನಿಮಿಷದಲ್ಲಿ ಬೀಳಿಸ್ಬಿಡ್ತೀನಿ.
ಎತ್ತು ಬಿಸಾಕಿಬಿಡ್ತೀರ. ಬಾಡಿ ಅಂತಂದ್ರೆ ಅವ್ರದ್ದು ಒಂದು ಹ್ಯೂಜ್ ಇರುತ್ತೆ, ಮ್ಯಾಚ್ ಇರುತ್ತೆ, ಸ್ವಲ್ಪ ಹೊಟ್ಟೆ ಇರುತ್ತೆ.
ಓಕೆ, ಹೌದೌದು, ಹೊಟ್ಟೆ ಬಿಟ್ಟಿದ್ವಿ.
ನೀವು ಹೊಟ್ಟೆ ಏನಾದ್ರು ಬಿಟ್ಕೊಂಡಿದ್ರಾ? ಹಾಂ ಹಾಂ
ಕ್ಯಾರೆಕ್ಟ್ರಿಗೆ ಏನು ಬೇಕೋ ಅದು ಮಾಡಲೇಬೇಕಲ್ಲ.
ಹಾಂ. ಅದು ತೂಕ ಜಾಸ್ತಿ ಆಗಿದ್ರೆ?
ತೂಕ ಜಾಸ್ತಿ ಆಗಿದೆ. ನಾನು 115 ಏನೋ ಐತೆ, 15 ಐತೆ.
15, ಓಕೆ. ಇವಾಗ ಎಷ್ಟಾಗಿದ್ದೀರಾ?
ಈಗ ನಾನು 92 9 ಇರ್ಬೋದಷ್ಟೇ.
ಕಮ್ಮಿ ಮಾಡಿದ್ದೀರಾ?
ಕಮ್ಮಿ ಮಾಡಿಬಿಟ್ಟೆ.
ನಿಯರ್ಲಿ ನಿಯರ್ಲಿ 12 kg.
1 ಇಯರ್ ಆಯ್ತಲ್ಲ ಅದು. ಹಾಂ, 12 ಕಮ್ಮಿ ಮಾಡಿದೆ.
ಹ್ಞೂ.
ಆಯ್ತಲ್ಲ, ಸಿನಿಮಾ ಮುಗಿದ್ಮೇಲೆ ಅಷ್ಟೇ ಅದರದ್ದು.
ಎಸ್, ಆ್ಯಂಡ್ ಈಗ ನೀವು ಹೇಳಿದ್ರಿ ಪಾತ್ರಗಳ ಆಯ್ಕೆ ಡಿಫ್ರೆಂಟಾಗಿ ಬರ್ತಾ ಇದೆ, ನನಗೆ ಇಷ್ಟ ಆಗ್ತಾ ಇದೆ ಅಂತ. ಸೊ ಈಗ ಬ್ರೆಸ್ಲರ್ ಆಯಿತು, ಒಂದಷ್ಟೆಲ್ಲ ಆಯಿತು, ನೆಕ್ಸ್ಟ್ ಹೆಂಗಿರುತ್ತೆ ನಿಮ್ಮ ಸೆಲೆಕ್ಷನ್ ಅಂತ?
ಹ್ಞೂ ಹ್ಞೂ
ಈಗ ನೆಕ್ಸ್ಟ್ ಯಾವ್ದಾರ ಸಿನಿಮಾ ಯಾವ ಥರ ಹೆಂಗಿದೆ?
ನೆಕ್ಸ್ಟು ಲೈನಪ್ಸ್ಗಳಿದೆ, ತುಂಬ ಲೈನಪ್ಸ್ಗಳಿದೆ.
ಹ್ಞೂ
ಬಟ್ ನನಗೆ ಪರ್ಸ್ನಲಿ ನನಗೆ ಅನ್ಸೋದು ಅಂದರೆ ನನಗೆ ಡಿ ಬಾಸ್ದು ಇದು ಮಾಡಬೇಕು ಅಂತ, ಬಯೋಪಿಕ್ ಮಾಡಬೇಕು ಅಂತ.
ಓ.
ಸಂಜು ಬಂತು ಗೊತ್ತಾ ನಿಮಗೆ, ಸಂಜಯ್ ದತ್ ಅವ್ರದ್ದು, ಆ ಥರ ಒಂದು ಬಯೋಪಿಕ್ ಮಾಡಬೇಕು ಅಣ್ಣಂದು ಅಂತ ನನಗೆ ಪರ್ಸ್ನಲಿ ಇಷ್ಟ.
ಹಾಂ. ಹ್ಮ್ ಹ್ಮ್
ನೋಡೋಣ, ಅದು ಟೈಮ್ ಆಗ್ಬಿಟ್ಟು ಬಂದರೆ 100% 2-3 ವರ್ಷ ಆದರೂ ಪರವಾಗಿಲ್ಲ.
ಸೊ ಅವಾಗ ಮತ್ತೆ ಬಾಡಿ ಟ್ರಾನ್ಸ್ಫಾರ್ಮೇಶನ್ ನೋಡ್ಬೋದು.
ಯಾವ ಸಿನಿಮಾನೂ ಮಾಡದೆ 2-3 ವರ್ಷ ಒಂದೇ ಸಿನಿಮಾ ಮಾಡ್ತೀನಿ ಬೇಕಾದ್ರೆ.
ಅದೇ ಮತ್ತೆ ಆ ಒಂದು ಮೆಜೆಸ್ಟಿಕ್ ಅಲ್ಲಿ ಹೆಂಗಿದ್ರು ಇವಾಗ.
ಮತ್ತೆ ಮೆಜೆಸ್ಟಿಕ್ಕಿಂದ ಹಿಡಿದು ಪ್ರಾಪರ್ ಸಂಜು ಪಿಕ್ಚರ್ ಥರ ಆ ಥರ ಒಂದು ಮಾಡಬೇಕು ಅಂತ, ಡ್ರೀಮ್ ರೋಲ್ ಅಂತಾರೆ ಗೊತ್ತಾ, ಆ ಥರ ಒಂದಿದೆ. ಅಂದರೆ ಈಗ ಹಿಸ್ಟಾರಿಕಲ್ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ ನಾನು. ಇನ್ನು ಆಸೆ ಇಲ್ಲ ಬೇರೆದು. ಈಗ ಏನು ಕೊಡ್ತಾರೋ ಅದನ್ನು 100%. ಈಗ ರೆಸ್ಲರ್ ಕ್ಯಾರೆಕ್ಟರ್ ಕೊಟ್ಟರು 100% ಮಾಡ್ತೀನಿ, ಯಾವ್ದು ಕೊಟ್ಟರು 100% ಮಾಡ್ತೀನಿ. ನನಗೆ ಒಂದು ಪರ್ಸ್ನಲಿ ಆಸೆ ಅದೊಂದಿದೆ, ಅದನ್ನು ನೋಡೋಣ ಯಾವಾಗ ಆಗುತ್ತೆ ಅಂತ.
Okay, super super and all the best.
<laughs> Thank you.
Yes, ಇನ್ನೇನು ಕೆಲವೇ ದಿನಗಳಲ್ಲಿ ಗಜರಾಮ ಎಂಟ್ರಿ ಕೊಡ್ತಾ ಇದ್ದೀರಾ ಒಬ್ಬ ಬ್ರೆಸ್ಲರ್ ಆಗಿ. ಸೊ ಜನಗಳಿಗೆ ಯಾವ ರೀತಿಯಾಗಿ ಒಂದು ಇನ್ವಿಟೇಷನ್ ಕೊಡ್ತಾ?
ಗಜರಾಮ ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. ಅಂದರೆ ಕಮರ್ಷಿಯಲ್ ವೇಲಿ ಒಳ್ಳೆ ಕಥೆನ ಹೇಳ್ತಾ ಇದ್ದೀವಿ. ಹಳ್ಳಿ ಕತೆ ಅಂದಿದ ತಕ್ಷಣ ನಿಮಗೆ ಏನೋ ಬುದ್ಧಿವಾದ ಹೇಳೋದು ಅದು ಇದು ಇಲ್ಲ, ತುಂಬ ಕಮರ್ಷಿಯಲ್ ಆಗಿ ನಾವು ನೋಡ್ತಿದ್ವಲ್ಲ Darshan sir cinema, Sudeep sir cinema, ಅವಾಗ ಕಮರ್ಷಿಯಲ್ ಸಿನಿಮಾಗಳು ಅಂತ.
ಹ್ಮ್ ಹ್ಮ್
ಆ ಥರ ಕಮರ್ಷಿಯಲ್ ಸಿನಿಮಾ ಕಮ್ಮಿ ಆಗಿದೆ ಈಗ. ಪ್ಯಾನ್ ಇಂಡಿಯಾ ಅದು ಇದು ಇದು ಏನೇನೋ ಮಿಸ್ಸಲ್ಲಿ ನಮ್ಮ ಕತೆ ಅನ್ನೋದು ಮಿಸ್ ಆಗ್ತಿದೆ.
ಹ್ಮ್ ಹ್ಮ್
ಆ ಕತೆನ ಫುಲ್ಫಿಲ್ ಮಾಡ್ತಿದ್ದೀವಿ. ಜನ ಕೂಡ 100 ರೂಪಾಯಿಗೆ ಎಲ್ಲೂ ಮೋಸ ಆಗಲ್ಲ.
ಹ್ಮ್
ತುಂಬ ಚೆನ್ನಾಗಿ 2 ಅವರ್ಸ್ ಎಂಟರ್ಟೈನ್ ಮಾಡ್ತೀವಿ, ಅಷ್ಟನ್ನು ಮಾತ್ರ ಹೇಳ್ಬೋದು.
ಹ್ಮ್ Super super, thank you so much. ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ and ಮತ್ತೆ ಒಬ್ಬ ಬ್ರೆಸ್ಲರ್ ಆಗಿ ಎಂಟರ್ಟೈನ್ ಮಾಡಕ್ ಬರ್ತಾ ಇದ್ದೀರಾ.
Thank you,
All the best and first day first ಶೋನಲ್ಲಿ ಸಿಗೋಣ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡೋದಕ್ಕೆ thank you sir.
thank you sir, thank you, thank you so much.